ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸೆಕೆಂಡ್ ಹ್ಯಾಂಡು, ಈ ಸ್ಕ್ರೀನಲ್ಲಿ ಏನು ಕಾಣ್ತೈತಲ್ಲ, ಇದು ನಮ್ಮ ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ ಏನಿಲ್ಲ, ನಿಮ್ಮ ಗಾಡಿ ಯಾವಾಗ ಸೇಲಾಗಿರ್ತೈತಲ್ಲ, ಜಸ್ಟ್ ಈ ಈ ಒಂದು ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಸಾಕು. ನಿಮ್ಮ ಗಾಡಿಗಳು ಫೋಟೋಸ್ ಏಳರಿಂದ ಎಂಟು ಫೋಟೋ ಹಾಕಬೇಕಾಗುತ್ತೆ ಮತ್ತು ಒಂದು ಗಾಡಿ ವಿಡಿಯೋ ಹಾಕಿದ್ರೆ ಸಾಕು. ನಾವು ನಿಮ್ಗೆ ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಕೇಳ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ. ನಿಮ್ಮದಲ್ಲದೆ ನಿಮ್ಮದು ಫ್ರೆಂಡ್ಸ್ಗಳು ಕೂಡ ಗಾಡಿ ಯಾರದೇ ಸೇಲಿಗಿತ್ತಂದ್ರು ಅವರಿಗೂ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ. ಮತ್ತು YouTube golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ನೋಡ್ತಾ ಇರ್ತಾರೆ, ಅವ್ರು ಕೂಡ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗಳನ್ನು ಶೇರ್ ಮಾಡಿ ಅಂತ ಹೇಳುತ್ತಾ, ಯಾವುದೇ ಗಾಡಿ ಇದ್ದರೂ ಕೂಡ ನಮಗೆ ಶೇರ್ ಮಾಡಿ, ನಮಗೆ ಕಾಲ್ ಮಾಡೋಕೆ ಹೋಗ್ಬೇಡಿ. ನಾವೇ ಫ್ರೀ ಮಾಡ್ಕೊಂಡು ನಿಮಗೆ ಕಾಲ್ ಮಾಡ್ತೀವಿ ಕಾಲ್ ಮಾಡ್ತೀವಿ ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಕೇಳ್ಕೊಂಬಿಟ್ಟು ಅಪ್ಲೋಡ್ ಮಾಡ್ತೀವಿ. ನಾವು ಹಾಕಿದ ಗಾಡಿ ನಿಮಗೆ ಏನಾದರೂ ಇಷ್ಟ ಆಗಿ ಬೇಕಾಗಿದ್ದರೆ ಓನರಿಗೆ ಮಾತ್ರ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋಕ್ಕೆ ಹೋಗಬೇಡಿ. ಖುದ್ದು ಅಲ್ಲೇ ಗಾಡಿ ಹೋಗಿ ಖರೀದಿ ಮಾಡಿ ಅಂತ ಹೇಳ್ತೀನಿ ನಾನು. ಇದರಲ್ಲಿ ಹೇಳ್ತೀನಿ ಸ್ಪಷ್ಟವಾಗಿ, ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ರೆ ನಾವು ಜವಾಬ್ದಾರರಲ್ಲ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಎಲ್ಲ ಸ್ಪಷ್ಟವಾಗಿ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್, ನೋಡೋಣ ಅಂತೆ.
ನೋಡಿ ಫ್ರೆಂಡ್ಸ್, ನಮ್ಮ ಹತ್ರ ಒಂದು Maruti Suzuki Alto V X I variant car, white colour, white board ಗಾಡಿ ಬಂದೈತಿ. ನಿಮಗೆ ಏನಾದರೂ ಮಾರುತಿ ಸುಜುಕಿ ಆಲ್ಟೋ ಕಾರ್ ಬೇಕಾಗಿದ್ದಲ್ಲಿ ಈ ಕಾರು ಸೇಲಿಗೈತಿ. ಈ Maruti Suzuki Alto V X I variant car ಮಾಡಲು ಎರಡು ಸಾವಿರದ ಇಪ್ಪತ್ತೈತಿ. ಓನರ್ ಬಂದುಬಿಟ್ಟು ಸೆಕೆಂಡು ತರ್ಡ್ ಓನರ್ ಆಗ್ತಾರೆ ತೊಗೊಳ್ಳೋರು. ಕಿಲೋಮೀಟ್ರ್ ಜಸ್ಟ್ ಇಪ್ಪತ್ತೇಳು ಸಾವಿರದ ಮುನ್ನೂರ ಅರವತ್ತೊಂದು. ಶೋರೂಮ್ ಸರ್ವಿಸಸ್ ವೆಹಿಕಲ್ ಆಗಿ ಆಗಿರ್ತೈತಿ. ಪೂರ್ತಿ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದಾರೆ ಗಾಡಿಗೆ ಮಾತ್ರ. ಶೋರೂಮ್ ಹಿಸ್ಟ್ರಿ ಐತಿ. ಎ ಸಿ, ಪವರ್ ಸ್ಟೇರಿಂಗ್ ಆಗಿರ್ಬೋದು, power windows in Bluetooth, central locking in Bluetooth music system, A B S braking system, double air bag, reverse sensor, new first party insurance ಕೂಡ ಗಾಡಿಗೆ ಐತಿ. ರೀಪ್ಲೇಸ್ಮೆಂಟ್ ನೂರು ಪರ್ಸೆಂಟ್ ಏನೂ ರೀಪ್ಲೇಸ್ಮೆಂಟ್ ಆಗಿಲ್ಲ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು, ನೂರು percent extra classic good condition vehicle ಇದು ಆಗಿರ್ತೈತಿ. ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ, ಎಫ್ ಸಿ ಇನ್ಸೂರೆನ್ಸ್ ಕೂಡ, ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಐತಿ ಅಂತ. ಎಲ್ಲ ರನ್ನಿಂಗಲ್ಲಿ ಇರೋ ಗಾಡಿ ಮಾತ್ರ ಫುಲ್ ಅಲ್ಟ್ರಾ ರೆಡಿ ಪೂರ್ತಿ ಮಾತ್ರ. ಗಾಡಿ ಮಾತ್ರ ಪೂರ್ತಿ ಗುಡ್ ಕಂಡೀಷನ್ದಾಗ ಐತಿ ಅಗದಿ. ಇದ್ರ ರೇಟ್ ಬಂದುಬಿಟ್ಟು ಮೂರು ಲಕ್ಷದ ಅರವತ್ತು ಸಾವಿರ ಓನರ್ ಗಾಡಿಗೆ ರೇಟ್ ಹೇಳಕತ್ತಾರ. ನಮ್ಮ ಕಡೆದಿಂತ ಬಂದರೆ ನೋಡಿ ಫ್ರೆಂಡ್ಸ್, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತ. ನಿಮಗೆ ಈ ಗಾಡಿ ಬೇಕಾಗಿದ್ದಲ್ಲಿ ಗಾಡಿ ಓನರ್ ಕೂಡ ಹಾಕಿರ್ತೀನಿ, ಅವ್ರಿಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಕೇಳ್ಬೋದು ಎಷ್ಟಕ್ಕೆ ಏನಂತ ಎಲ್ಲ ಪೂರ್ತಿ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದ್ರೆ ಅವ್ರ ನಂಬರ್ ಎಲ್ಲ ಕೊಟ್ಟಿರ್ತೀನಲ್ಲ, ಅವರಿಗೆ ಕರೆ ಮಾಡಿ ಕೇಳಿ. ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಮಾತ್ರ ಇದು ಮಾಡಿ. ಮತ್ತು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇ ಮಾಡಲಿಕ್ಕೆ ಯಾರಿಗೂ ಹೋಗ್ಲಿಕ್ಕೆ ಹೋಗೇಬೇಡಿ. ಮತ್ತು ಇದು ಗಾಡಿದ ಔಟ್ಲುಕ್ ಆಗಿರ್ಬೋದು ಮತ್ತು ಡೋರ್ ಲುಕ್ ಆಗಿರ್ಬೋದು, ಎಲ್ಲ ಅಗದಿ ಕ್ಲೀನ್ ಆಗೈತೆ. ಮುಂದ್ಗಡೆ ಶೋ ಕೂಡ ನೀವು ನೋಡ್ಕೋಬೋದು. ಲೈಟಿಂಗ್ ಆಗಿರ್ಬೋದು, ಮಿರರ್ ಆಗಿರ್ಬೋದು, ಗ್ಲಾಸು ಪೀಸಸ್ಸು ಏನು ಟಚ್ಚು ಕ್ರ್ಯಾಚಸ್ಸು ಈ ಥರ ಏನೂ ಆಗಿಲ್ಲ. ಅಗದಿ ಕ್ಲೀನಾಗಿ ಕಾಣುತ್ತೆ. ಕ್ಲೀನಾಗಿ ಕಾಣುತ್ತೆ ಅಂದ ಕೂಡಲೇ ಇದರಲ್ಲಿ ಜಡ್ಜ್ ಮಾಡೋಕ್ಕಾಗಲ್ಲ. ನೀವು ಅಲ್ಲೇ ಹೋಗಿಬಿಟ್ಟು ಒಂದು ಕಿತ ನೋಡಬೇಕಾಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ಕೊಂಡ್ಬಿಟ್ಟು ಗಾಡಿ ಖರೀದಿ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಇದೇ ಥರ ನಾನು ಗಾಡಿ ಹಾಕ್ತಾ ಇರ್ತೀನಿ. ನಿಮ್ಮದು ಗಾಡಿ ಇದೇ ಥರ ಸೇಲ್ ಮಾಡಬೇಕಾಗಿತ್ತಂದರೆ ಏನೂ ಇಲ್ಲ, ಜಸ್ಟ್ ನಮ್ಮ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಏಳರಿಂದ ಎಂಟು ಫೋಟೋ ಹಾಕೋದು. ನಾವು ನಾಲ್ಕರಿಂದ ಐದು ವೀಡಿಯೋ ಹಾಕ್ತಾ ಇರ್ತೀವಿ ದಿನಾಲು. ನಿಮ್ಮದ್ರಲ್ಲಿ ನಿಮ್ಮದು ಅದರಲ್ಲಿ ಒಂದು ವೀಡಿಯೋ ಆಗಿರುತ್ತೆ. ಹಾಗೆ ನಮ್ಮ ಕಡೆಯಿಂದ ಸೇಲ್ ಮಾಡೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಎಲ್ಲರಿಗೂ ಶೇರ್ ಮಾಡಿ. ಅವ್ರದ್ದು ಸೇಲಿಗೆ ಇತ್ತಂದರೆ ಒಂದು ಅನುಕೂಲ ಆಗುತ್ತೆ ಅವರಿಗೂ ಕೂಡ.
ಹಾಗೆ ಮುಂದಿನ ವಿಡಿಯೋದಲ್ಲಿ ಬರ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಗೋಲ್ಡನ್ ರತನ್ ವೆಹಿಕಲಿಗೆ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.